1 ಕಪ್ ಉದ್ದಿನಬೇಳೆ, ಹಾಗೆಯೇ 1 ಸ್ಪೂನು ಕೊಬ್ಬರಿ ಎಣ್ಣೆಯಲ್ಲಿ ಸೂಪರ್ ರುಚಿಯಾದಂಥೊಂದು ಬ್ರೇಕಿನ ಸಾಂಪ್ರದಾಯಿಕ ಹಾಗೂ ರುಚಿಯಾದೊಂದು ತಿಂಡಿ, ಬೆಳಗಿನ ತಿಂಡಿ ಮಾಡಲಿಕ್ಕೆ ಮೇಯ್ನಾಗಿ ನಮಗೆ ಉದ್ದಿನ ಬೇಳೆ ಬೇಕು, ಹಾಗೆಯೇ ಕೊಬ್ಬರಿ ಎಣ್ಣೆ, ತೆಂಗಿನೆಣ್ಣೆ ಬೇಕು. ಉದ್ದಿನ ಬೇಳೆಯನ್ನು ಈ ರೀತಿ ನೆನೆ ಹಾಕಿದ್ದೇನೆ. ಒಂದು 3-4 ಗಂಟೆ ನೆನೆದರೂ ಸಾಕು, ಅಥವಾ ಓವರ್ ನೈಟ್ ನೆನೆದರೂ ಆಗ್ತದೆ. ನಾನಿದನ್ನು ನೆನೆಸಿಟ್ಟಿದ್ದೇನೆ, ಈಗ ನೆನೆಸಿ ತೊಳೆದು ತಂದಿದ್ದೇನೆ. ಮೊದಲಿಗೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ, ಜಾಸ್ತಿ ನೀರಲ್ಲ, ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರುವ. ತುಂಡು ತುಂಡಲ್ಲ, ಸ್ವಲ್ಪ ನೈಸಾಗಿ ಆಗಲಿ. ಈಗ ಇಲ್ಲಿ ಗ್ರೈಂಡ್ ಮಾಡಿ ಆಯಿತು ನೋಡಿ. ನಾನು ಜಾಸ್ತಿ ನೀರು ಹಾಕಲಿಲ್ಲ, ಸ್ವಲ್ಪ ನೀರು ಹಾಕಿ ಈ ರೀತಿ ಗ್ರೈಂಡ್ ಮಾಡಿದ್ದೇನೆ. ಈಗ ಇಲ್ಲಿ ಈ ಹಿಟ್ಟಿಗೆ ಸ್ವಲ್ಪನೇ ಮಿಕ್ಸಿ ತೊಳೆದ ನೀರನ್ನು ಹಾಕಬೇಕು, ತುಂಬ ಅಲ್ಲ, ಸ್ವಲ್ಪ ಸಾಕು. ಇಲ್ಲಿ ಸ್ವಲ್ಪ ಉಂಟು, ಅದನ್ನು ಮತ್ತೆ ನೋಡುವ. ಈಗ ಇದಕ್ಕೆ ಒಂದು ತುಂಡು ಶುಂಠಿಯನ್ನು ಸಣ್ಣಗೆ ತುರಿದು ಹಾಕಬೇಕು. ಈ ರೀತಿ ತುರಿದು ಹಾಕಬೇಕು, ದೊಡ್ಡ ದೊಡ್ಡದು ಬೇಡ. ತುರಿದು ಹಾಕಿದ್ರೆ ಎಲ್ಲ ಮಿಕ್ಸ್ ಆಗೋದಲ್ಲ, ದೊಡ್ಡ ದೊಡ್ಡದಾದ್ರೆ ಸೈಡಿಗೆ ಇಟ್ಟು ಹೋಗ್ತದೆ. ಶುಂಠಿ ಹಾಕಲೇಬೇಕು ಇದಕ್ಕೆ. ಈಗ ಸ್ವಲ್ಪ ಕರಿಬೇವನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ಇಡೀ ಹಾಕಿದರೆ ಸೈಡಿಗೆ ಇಡ್ಬಹುದು, ಸೈಡಿಗೆ ಇಡ್ತಾರೆ, ಸೈಡಿಗೆ ಇಟ್ಟು ಹೋಗ್ತದೆ ಅಂತ ಇದನ್ನು ತಿನ್ನುವ ಉದ್ದೇಶದಿಂದ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಕಾಯಿ ಮೆಣಸು, ನಾನಿಲ್ಲಿ ಒಂದು ದೊಡ್ಡ ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಹಾಗೆ ನಾನು ಸ್ವಲ್ಪ ಇಂಗನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಆ ಇಂಗಿನ ನೀರನ್ನು ಕೂಡ ಹಾಕುವ. ಈಗ ಇದಕ್ಕೆ ಯಾವ ಕಪ್ಪಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೇನೆ ನೋಡಿ, ಅದೇ ಕಪ್ಪಲ್ಲಿ 1 ಕಪ್ ಉದ್ದಿನ ಬೇಳೆಗೆ ಒಂದು ಅರ್ಧ ಕಪ್ಪಷ್ಟು ರವೆ, ಅರ್ಧ ಕಪ್ಪಷ್ಟು ರವೆ. ಹಾಗೇನೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಅಥವಾ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನ ತುರಿ. ಇದನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮಿಕ್ಸಿಯಲ್ಲಿದ್ದ ನೀರನ್ನು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕುವ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಸಾಕು. ಯಾಕೆಂದರೆ ಉದ್ದಿನ ಹಿಟ್ಟಿಗೆ ಯಾವಾಗಲೂ ಉಪ್ಪು ಜಾಸ್ತಿ ಆಗ್ತದೆ, ಸ್ವಲ್ಪ ಸಾಕು, ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಮಾಡುವ. ಮಿಕ್ಸ್ ಈ ರೀತಿ ಹೊಡೆದು ಹೊಡೆದು ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ನೀರು ಹಾಕ್ಬೋದು, ಯಾಕೆಂದರೆ ರವೆ ಹಾಕಿದಲ್ವ, ಹಾಗಾಗಿ ಗಟ್ಟಿ ಇಡುದು ಬೇಡ.
ನೋಡಿ, ಇಷ್ಟು ಮಿಕ್ಸ್ ಎಲ್ಲ ಮಾಡಿದ ನಂತರ ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ಇದನ್ನು ಹೀಗೆ ಇಡುವ. ತಕ್ಷಣಕ್ಕೆ ಮಾಡ್ಬೋದು, ಆದರೆ ಸ್ವಲ್ಪ ಗಟ್ಟಿ ಆಗ್ತದೆ. ಅದಕ್ಕೆ ಸ್ವಲ್ಪ ಸಾಫ್ಟ್ ಬಂದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಅದಕ್ಕೆ ಒಂದು 10-15 ನಿಮಿಷ ಇಟ್ಟರೆ ಆಯಿತು. ಈಗ 15 ನಿಮಿಷ ಆಗಿದೆ, ಕರೆಕ್ಟಾಗಿದೆ. ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಈಗ ಇಲ್ಲೊಂದು ತವ ತಗೊಂಡಿದ್ದೇನೆ, ಅದಕ್ಕಿಲ್ಲಿ ತೆಂಗಿನೆಣ್ಣೆ ಹಚ್ಚಿದ್ದೇನೆ. ನಂತರ ಇದನ್ನು ಸ್ವಲ್ಪ ದಪ್ಪವಾಗಿಯೇ ಹಾಕಬೇಕು, ತುಂಬ ತೆಳುವಲ್ಲ, ಸ್ವಲ್ಪ ದಪ್ಪ, ಉತ್ತಪ್ಪ ಥರ. ಉತ್ತಪ್ಪ ಹೇಗೆ ದಪ್ಪ ದಪ್ಪ ಇರ್ತದೆ ನೋಡಿ, ಅದೇ ರೀತಿ ದಪ್ಪ ಹಾಕಿದರೆ ಆಯಿತು. ಒಂದು ಸೈಡ್ ಫ್ರೈ ಆದಮೇಲೆ ಮೇಲೆ ತೆಂಗಿನೆಣ್ಣೆ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆನೇ ಹಾಕಿ, ಅದೇ ಒಳ್ಳೆ ಟೇಸ್ಟ್ ಬರೋದು ಇದಕ್ಕೆ. ಟರ್ನ್ ಮಾಡಿ ಹಾಕಿ ಬೇಯಿಸಿದರೆ ಆಯಿತು. ಒಂದು ಸೈಡ್ ಒಳ್ಳೆ ಬೇಯಲಿ, ಸ್ವಲ್ಪ ಒಳ್ಳೆ ಫ್ರೈ ಮಾಡಬೇಕಾಗ್ತದೆ. ದಪ್ಪ ಹಾಕಿದರೆ ಒಳ್ಳೆ ಬೇಯಬೇಕಲ್ಲ. ಎರಡು ಸೈಡ್ ಬೆಂದ ನಂತರ ರೋಸ್ಟ್ ಆದರೆ ಇನ್ನೂ ಸೂಪರ್ ಆಗ್ತದೆ, ಕರುಮ್ ಕುರುಮ್ ಅಂತ. ಆ ಮೇಲೆ ಉಂಟಲ್ಲ ಮೇಲಿನ ಭಾಗ, ಇದು ಕರುಮ್ ಕುರುಮ್ ಆದರೆ ಆ ಒಳಗೆ ಸಾಫ್ಟಾಗಿ ಮೇಲೆ ಕರುಮ್ ಕುರುಮ್ ಆಗಿ ಸೂಪರ್ ಆಗಿರ್ತದೆ. ತೆಳು ಬೇಕಾದ್ರೆ ತೆಳು ಕೂಡ ಮಾಡ್ಬೋದು. ತುಂಬ ಒಂದು ಟೇಸ್ಟಿಯಾದ ಬ್ರೇಕ್ಫಾಸ್ಟ್, ಸಾಂಪ್ರದಾಯಿಕವಾದ ಹಾಗೆಯೇ ರುಚಿಯಾದ, ಒಮ್ಮೆ ಟ್ರೈ ಮಾಡಿ, ತುಂಬ ಸೂಪರ್ ಆಗ್ತದೆ. ಇದರಲ್ಲಿ ಉಂಟಲ್ಲ ರವದ ಫ್ಲೇವರ್ ಅಲ್ಲ, ಉದ್ದಿನದೇ ಫ್ಲೇವರ್ ಬರಬೇಕು. ರವ ಜಾಸ್ತಿ ಹಾಕಬೇಡಿ. ನೋಡಿ, ಸ್ವಲ್ಪ ಫ್ರೈ ಮಾಡಿದರೆ ಹೀಗೆ ಇರ್ತದೆ, ಜಾಸ್ತಿ ಫ್ರೈ ಮಾಡಿದರೆ ಹೀಗೆ ಆಗ್ತದೆ. ತುಂಬ ಟೇಸ್ಟಿ ಆಗ್ತದೆ. ಇದಕ್ಕೆ ಕೆಂಪು ಚಟ್ನಿ ಮಾಡಿದರೆ ಇನ್ನೂ ಟೇಸ್ಟ್ ಆಗ್ತದೆ.